ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಸರ್, ಒಂದು Mahindra Quanto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Quanto.
ಹೌದು ರೀ, ಹೌದು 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 ಎರಡು ಸಾವಿರದ ಹನ್ನೆರಡು ರೀ.
ಮಾಡಲ್ ಎಷ್ಟು ಗಾಡಿ? ಹನ್ನೆರಡು ಮಾಡಲ ಇದು?
ಹ್ಞೂ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಅವ್ರು ಮೂರನೇ ಓನರ್ ಆಗಿದ್ದಾರೆ ರೀ. ಅಂದರೆ ಮನೆಯಲ್ಲಿ ಅವರು ಲಾಯರ್ದು.
ಹಾಂ ಹಾಂ
ಅವರು ಅಣ್ಣ ತಮ್ಮ ಬೇರೆ ಆದ್ಮ್ಯಾಗ ಅವ್ರು ಡಾಕ್ಟರ್ಗೆ ಬಂತು ಅವ್ರ ತಮ್ಮ.
ಹಾಂ ಹಾಂ
ಆಮೇಲಿಂದ ಒಂದು ಆರು ತಿಂಗಳ ಹಿಂದೆ ಅವ್ರ ಮಿಸ್ಸಸ್ ಹೆಸರಲ್ಲಿ ಹಾಕಿದ್ದಾರೆ ಅದು ಗಾಡಿ.
ಹಾಂ ಹಾಂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನಿಲ್ಲ ರೀ, ಫ್ರೆಶ್ ಇನ್ಸೂರೆನ್ಸು.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಗಾಡಿದು?
ಎರಡು ಏರ್ ಬ್ಯಾಗ್ ಇದ್ದಾವೆ.
ಹ್ಞೂ ಹ್ಞೂ power steering, power ಹಾಂ.
ಎ ಸಿ ಇದೆ, power steering, power window. ಎಲ್ಲ ಕುಷನ್ ಅದು ಚೆನ್ನಾಗಿದೆ ರೀ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಸಿಸ್ಟಮ್ ಇದೆ ರೀ.
ಫೈವ್ ಸೀಟ್ರ್, ಸೆವೆನ್ ಸೀಟ್ರ್ ಅಣ್ಣ ಇದು?
ಸೆವೆನ್ ಸೀಟ್ರ್, ಗುಡ್ ಕಂಡೀಷನ್ ಗಾಡಿ ಇದೆ. ಟೈರ್ ಗೇರ್ ಎಲ್ಲ ಏಯ್ಟಿ ಪರ್ಸೆಂಟ್ ಟೈರ್ ನಾಲ್ಕು ಇದ್ದಾವೆ.
ಹಾಂ
ಸ್ಟೆಪ್ನಿ ಒಂದು ಫಿಫ್ಟಿ ಪರ್ಸೆಂಟ್ ಐತಿ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಸಾಗರದ ಇತ್ತು ರೀ ಗಾಡಿ. ನಾನೀಗ ಧಾರವಾಡಕ್ಕೆ ತೊಗೊಂಡು ಬಂದಿದ್ದೀನಿ. ಇನ್ನೂ ನನ್ನ ಹೆಸರಲ್ಲಿ ಅದು ಆಗಿಲ್ಲ.
ಹಾಂ ಹಾಂ
ಅದ ಇನ್ನು ಹೇಳಿದ್ನಲ್ಲ ನಿಮ್ಗೆ ಆಗಲೇ, ಆ ಥರ ಆಗಿದೆ ನನ್ನ ಮನೆಯಲ್ಲಿ.
ಹಾಂ ಹಾಂ ಹೌದಾ?
ಹ್ಞೂ.
ಇವಾಗ ಎಲ್ಲಿದೆ ಗಾಡಿ ಇದ್ರೆ?
ಧಾರವಾಡದಲ್ಲಿ ಇದೆ ರೀ.
ಧಾರವಾಡ.
ಧಾರವಾಡ ಸಿಟಿಯಲ್ಲಿ.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಅದು ಏನು ಅಲ್ಲಿ ಕೊಟ್ಟಿದ್ದೇನೆ ಅವರಿಗೆ, ಅದೇ ರೇಟಲ್ಲೇ ಕೊಡ್ತಿದ್ದೆ.
ನೀವು ಎಷ್ಟು ಕೊಟ್ಟು ತಗೊಂಡು ಬಂದ್ರಿ?
ನಾನು ಮೂರು ಲಕ್ಷ ಕೊಟ್ಕೊಂಡು ಬಂದಿದ್ದೇನೆ ರೀ.
ಮೂರು ಲಕ್ಷ ಕೊಟ್ಟಿದ್ದೀರಾ?
ಒಂದು ಐದು ಸಾವಿರ ರೂಪಾಯಿ ಖರ್ಚಾಗಿದೆ ನನಗೆ.
ಹಾಂ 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 ಈಗ ನೀವು ಹೇಳ್ತಿರೋದು?
ಅಷ್ಟೇ ಕೊಟ್ಟರೆ ಸಾಕು. ಅದೇ ಅಷ್ಟೇ, ನನಗೆ ಮೂರು ಲಕ್ಷ ಐದು ಸಾವಿರ ರೂಪಾಯಿ ಕೊಟ್ಟರೆ ಸಾಕು ರೀ.
ಮೂರು ಲಕ್ಷ ಐದು ಸಾವಿರ?
ಹ್ಞೂ.
ಫೈನಲ್ ಆಯಿತು ಮೂರು ಲಕ್ಷ ಐದು ಸಾವಿರ?
ಹೌದು ಹೌದು, ನಾನು ಅಲ್ಲಿ ಮೂರು ಲಕ್ಷ ಕೊಟ್ಟು ತಂದಿದ್ದೇನೆ. ಮೂರು ಲಕ್ಷ ಐದು ಬಂದರೆ ಬಿಟ್ಟು ಬಿಡ್ತೇನೆ.
ಹಾಂ ಹಾಂ ಹೌದಾ?
ಹ್ಞೂ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೀವು ಲಿಸ್ಟ್ ಮಾಡಿಕೊಡಿ ಅಣ್ಣ ಗಾಡಿ.
Okay sir, okay sir.
Thank you ಅಣ್ಣ.
Okay, thank you.